ಶಾಲೆಯಲ್ಲಿ ಐದು ವರ್ಷಗಳಿಂದ ನೃತ್ಯ ಪಾಠ ಮಾಡಿ ಇಡೀ varthur ಕೀರ್ತಿ ಅಲ್ಲ, ಇಡೀ ಕರ್ನಾಟಕದ ಕೀರ್ತಿ ಅಲ್ಲ, ಭಾರತದ ಕೀರ್ತಿಯನ್ನೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏರಿಸಿದಂತ ಇಬ್ಬರು ನೃತ್ಯ ಪಟುಗಳು ಇವತ್ತು ನಮ್ಮ ಮಧ್ಯೆ ಇದ್ದಾರೆ. ಅವರನ್ನ ಸನ್ಮಾನ ಮಾಡಬೇಕು ಅಂತ ನಾವು ನಾಗೇಶ್ ಅಣ್ಣವರನ್ನು ಕೇಳ್ಕೊಳ್ತಾ, ನಮ್ಮ ಅಧ್ಯಕ್ಷರಾದ ಮಂಜುನಾಥ್ ಅವರು ಕೇಳ್ಕೊಳ್ತಾ, ರಾಜರೆಡ್ಡಿ ಅಣ್ಣವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಈಗ ಇಬ್ಬರು ಕುಮಾರಿ ಸ್ಮೃತಿ ಹಾಗೂ ಸ್ಫೂರ್ತಿ ಹಾಗೂ ಕುಮಾರಿ ಬೃಂದ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೂ ಮೇಡಮ್ ಅಪರ್ಣ ಮೇಡಮ್ ಅವರು. ಜೈ ಶ್ರೀರಾಮ್ ಯುವಕರ ಸಂಘದವರು ಕಳೆದ ಮೂವತ್ತ್ ಮೂರು ವರ್ಷಗಳಿಂದ ಇದೇ ಗಾಂಧಿ ವೃತ್ತದಲ್ಲಿ ಶ್ರೀ ವಿನಾಯಕ ಮಹೋತ್ಸವವನ್ನು ಆಚರಿಸ್ತಾ ಬಂದಿದ್ದೇವೆ. ಬಂಧುಗಳೇ, ಈ ಒಂದು ವಿನಾಯಕ ಮಹೋತ್ಸವದಲ್ಲಿ ಅನೇಕ ಸೇವಾ ಕಾರ್ಯಕ್ರಮಗಳು, ಅನೇಕ ಮನೋರಂಜನೆ ಕಾರ್ಯಕ್ರಮಗಳು ಹಾಗೂ ಶ್ರೀಮತಿ ಅಪರ್ಣ ಅವರ ಬಳಿ ಕಳೆದ ಐದು ವರ್ಷಗಳಿಂದ ಭರತನಾಟ್ಯ ಅಭ್ಯಾಸ ಮಾಡಿರುತ್ತಾರೆ. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರದರ್ಶನ ನೀಡುತ್ತಾರೆ. ಕರ್ನಾಟಕದ ಬುಕ್ ಆಫ್ ರೆಕಾರ್ಡ್ ನಾಟ್ಯ ಕಲಾಧಾರೆ ಎಂಬ ಬಿರುದು ನೀಡಿ ಸನ್ಮಾನ ಮಾಡಿರ್ತಾರೆ. ಮೈಸೂರಿನ ಜಗನ್ ಮೋಹನ್ ಪ್ಯಾಲೇಸ್ನಲ್ಲಿ ಮಹಾನಂದಿ ಪ್ರಶಸ್ತಿ ನೀಡಿ ಅವರಿಗೆ ಗೌರವ ಸಲ್ಲಿಸುತ್ತಾರೆ ಕುಮಾರಿ ಸ್ಫೂರ್ತಿ ಅವರಿಗೆ. ಹಾಗೂ ಕೀರ್ತಿ ಪುರಸ್ಕಾರ ಇದು ಚೆನ್ನೈನಲ್ಲಿ, ಅಂದ್ರೆ ಮೆಡ್ರಾಸ್ ಅಲ್ಲಿ, ಚೆನ್ನೈ ಮೆಡ್ರಾಸ್ ಅಲ್ಲಿ ನೀಡಿರುವಂತಹ ಬಿರುದು. ಅದೇ ರೀತಿ ಹೊರದೇಶದಲ್ಲಿ ಶ್ರೀಲಂಕಾದಲ್ಲಿ ಗ್ಲೋಬಲ್ ಶೃಂಗಸಭೆಯಲ್ಲಿ ಪ್ರದರ್ಶನ ನೀಡಿ ಅಂತಾರಾಷ್ಟ್ರೀಯ ನೃತ್ಯಪಟು ಎಂಬ ಪ್ರಶಸ್ತಿಯನ್ನು ಸಹ ಈ ಕುಮಾರಿಗೆ ನೀಡಿರುತ್ತಾರೆ. ಹಾಗೂ ಇತ್ತೀಚೆಗೆ ಲಂಡನ್ನಲ್ಲಿ ನಡೆದ Global Research Conference King College Cambridge London ಇಲ್ಲಿ ನಡೆದಂತ ನೃತ್ಯ ಪ್ರದರ್ಶನದಲ್ಲಿ excellent international solo performance award ಸಹ ನೀಡಿರ್ತಾರೆ. ಇಂಥ ಒಂದು ನೃತ್ಯಪಟು ನಮ್ಮ ವರ್ತೂರಿನಲ್ಲೇ ವಾಸ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಹೆಮ್ಮೆ ತರುವಂತ ವಿಷಯ. ಅವರಿಗೆ ಆ ಕುಮಾರಿ ಸ್ಫೂರ್ತಿ ಹಾಗೂ ಕುಮಾರಿ ಬೃಂದ ಅವರಿಗೆ ಆ ಭಗವಂತನ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಇನ್ನೂ ದೇಶ ವಿದೇಶಗಳಲ್ಲಿ ಉತ್ತಮ ಪ್ರದರ್ಶನ ನೀಡಿ ನಮ್ಮ ಭಾರತದ ಕೀರ್ತಿ ಪತಾಕೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏರಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಅವರಿಗೆ ಆ ಮಹಾಗಣಪತಿ ಒಳ್ಳೇದ್ ಮಾಡ್ಲಿ. ಅದೇ ರೀತಿ ಆ ಗುರುಗಳಾದಂತ ಅಪರ್ಣ ಅವರು ಆ ಭಗವಂತ ಒಳ್ಳೇದ್ ಮಾಡಿ ಇನ್ನೂ ಅನೇಕ ಶಿಷ್ಯರನ್ನ ತಯಾರು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಕಾರ್ಯಕ್ರಮ ಮುಂದುವರಿತದೆ. ಎಲ್ಲರೂ.